Prabhu Mundkur Kannada ಚಿತ್ರರಂಗ ಇತ್ತೀಚೆಗೆ ಕಾಣುತ್ತಿರುವ ಪ್ರಮುಖ ಯುವ ನಟನಾ ಪ್ರತಿಭೆಗಳಲ್ಲಿ ಪ್ರಭು ಮುಂಡ್ಕೂರ್ ಕೂಡ ಒಬ್ಬರು.
ಗುಸುಗುಸುನೆ ಗುಡುಗಿ ಮನದೊಳಗೆ ನುಸುಳಿ.
ಒಳ ಒಳಗಿನ ಸುನಕ್ಕು ಲಜ್ಜೆಯೊಡನೆ ಗುದ್ದಾಡಿ.
ಓದಿದ್ದು Applied Microbiology. Prabhu Research Scientist ಆಗಿ ಬಹುರಾಷ್ಟ್ರೀಯ ಕಂಪನಿಗಳಲ್ಲಿ ಉದ್ಯೋಗಕ್ಕಿಳಿದರೂ ಮನೋರಂಜನಾ ಜಗತ್ತಿನತ್ತ ಅವರ ಆಸಕ್ತಿ ವಾಲತೊಡಗಿತು. ಮೊದಲಿಗೆ ಮಾಡೆಲಿಂಗ್ ಮಾಡಲು ಪ್ರಾರಂಭಿಸಿದ ಪ್ರಭು ಮುಂಡ್ಕೂರ್ ಎರಡು ಸಾವಿರದ ಹದಿನಾರರಲ್ಲಿ ಕಿರುತೆರೆ ಧಾರಾವಾಹಿ ಕುಲವಧು ಮೂಲಕ ನಟನೆಗೆ ತೊಡಗಿದರು. ಇವರ ಬೆಳ್ಳಿತೆರೆ ಪಯಣ ಎರಡು ಸಾವಿರದ ಹದಿನೇಳರಲ್ಲಿ ಊರ್ವಿ ಚಿತ್ರದ ಮೂಲಕ ಪ್ರಾರಂಭವಾಯಿತು.
ಮನ ತನ್ನ ತಾನೆ ಮರೆತು ಹಾಡಿ ಹಾರಾಡಿ.
Double Engine, Daughter of Parvathamma, Relax Satya, Mysuru Dairies, Murphy, Chhoo Mantar ಮತ್ತು ಇತ್ತೀಚೆಗೆ ಬಿಡುಗಡೆಯಾದ ಮರ್ಯಾದೆ ಪ್ರಶ್ನೆ ಮೊದಲಾದವು ಇವರು ನಟಿಸಿದ ಚಿತ್ರಗಳು. ಮರ್ಫಿ ಚಿತ್ರಕ್ಕೆ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಆಗಿ, ಅಸೋಸಿಯೇಟ್ ಡೈರೆಕ್ಟರ್ ಆಗಿ ಕೂಡ ಕೆಲಸ ನಿರ್ವಹಿಸಿದರು.
ಈ ದುಡ್ಡಿರೋರ್ಗೆಲ್ಲ ಏನೋ ಒಂಥರ ಗಾಂಚಲಿ, ಇಡೀ ಪ್ರಪಂಚ ತಿರುಗ್ತಿರೋದೇ ನಮ್ಮಿಂದ ಅನ್ನೋ ತರ. ಡೌಟಾ?
ಕನ್ನಡ ಚಿತ್ರರಂಗದಲ್ಲೇ ಏನಾದರೂ ಹೊಸದನ್ನು ಮಾಡುತ್ತಾ ಸಾಧಿಸಬೇಕು ಎನ್ನುವ ಹಂಬಲದ ಯುವ ಪ್ರತಿಭೆ Prabhu Mundkur maadhyama aneka ಪ್ರಸ್ತುತಪಡಿಸುವ ಬೆಂಚ್ ಟಾಕ್ ಕಾರ್ಯಕ್ರಮದಲ್ಲಿ ತಮ್ಮ ವೃತ್ತಿ ಬದುಕಿನ ಅನುಭವಗಳನ್ನು, ಆಶಯಗಳನ್ನು ಹಂಚಿಕೊಂಡಿದ್ದಾರೆ.